Audio Jungle.
ವೇದಿಕೆಯಲ್ಲಿ ಆಸೀನರಾಗ್ತಿದ್ದಾರೆ ಎಲ್ಲರೂ ಕೂಡ, ಎಲ್ಲರೂ. వచ్చే రావాలా, ఈ కార్యక్రమాన్ని చూడాలా. రెండే రెండు నిమిషాల్లో వేదిక పైన పెద్దలు మన గన్నిలో ఆగమిస్తా ఉన్నారు. వాళ్ళకి మన ఊరు తరఫున స్వాగతం, సుస్వాగతం, అద్దూరిగా జై భీమ్ స్వాగతం. జై భీమ్!
ಮಾನಿಟರ್ ರೈಸ್ ಮಾಡಿ, ಮಾನಿಟರ್ ರೈಸ್ ಮಾಡಿ.
ಕೋರ್ತಾ ಇದ್ದೀವಿ.
ನಮ್ಮ ಗ್ರಾಮಸ್ಥರ ಪರವಾಗಿ, ಎಲ್ಲರ ಪರವಾಗಿ ನಿಮಗೆ ಅಭಿನಂದನೆಯನ್ನ, ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಮೇಡಮ್. ನೀವೊಂದು ಇವತ್ತು ಮಾಡಿರುವಂತ ಕೆಲಸಕ್ಕೆ ನಿಮ್ಮ ಶಾಂತಿ ಸುವ್ಯವಸ್ಥೆ ಕಾಪಾಡುವ ನಿಲುವು ಯಾವ ರೀತಿ ಇದೆ ಅಂತ ನಮ್ಗೆ ತುಂಬಾ ಸಂತೋಷ ತರಿಸ್ತಿದೆ. ತುಂಬಾ ಧನ್ಯವಾದಗಳು ನಿಮಗೆ.
ಗಣ್ಯಮಾನ್ಯರೇ ಹಾಗೂ ಗ್ರಾಮಸ್ಥರೇ, ಈ ದಿನ ನಮಗೆ ತುಂಬಾ ಸಂತೋಷ ತರ್ತಕ್ಕಂಥ ವಿಷಯ ಏನು ಅಂತಂದ್ರೆ, ನಾವೆಲ್ಲ ರೈತಾಪಿ ಜನ ವರ್ಷ ಉದ್ದಕ್ಕೂ ಕಷ್ಟಪಟ್ಟು ಕೆಲಸ ಮಾಡಿ ಈ ಒಂದು ಸುಗ್ಗಿ ಹಬ್ಬನ ಆಚರಣೆ ಮಾಡ್ಕೊಳ್ಳೋ ದಿನ ಸಂಕ್ರಾಂತಿ ದಿನ. ಇಂಥ ದಿನದಲ್ಲಿ ನಮ್ಮೆಲ್ಲ ನಾಯಕರು ಕೂಡ ಈ ಸಂತೋಷ ರೈತರಲ್ಲಿ ಬರಬೇಕು, ರೈತರ ಸಂತೋಷವಾಗಿರ್ಬೇಕು, ಒಗ್ಗಟ್ಟಾಗಿ ಗ್ರಾಮದ ಎಲ್ಲ ಜನ ಕೂಡ ಒಗ್ಗಟ್ಟಾಗಿರ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಪ್ರಭಾಕರ್ ಅಣ್ಣವರು, ನಮ್ಮ ಶ್ರೀನಿವಾಸ ರೆಡ್ಡಿ ಅಣ್ಣವರು ಎಲ್ಲರೂ ಸೇರಿ ಇಂಥ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ. ಇದು ನಮ್ಮೆಲ್ಲರೂ ಕೂಡ, ಗ್ರಾಮಸ್ಥರೆಲ್ಲರೂ ಕೂಡ ಸಂತೋಷವಾಗಿ ಆನಂದವಾಗಿ ಈ ಒಂದು ಹಬ್ಬ ಆಚರಣೆ ಮಾಡಿಕೊಂಡು ಸಂತೋಷವಾಗಿರ್ಬೇಕು ಅಂತ ಆಶಿಸ್ತಾ, ಅದೇ ರೀತಿ ನಮ್ಮ ಗ್ರಾಮಸ್ಥರು ನಮ್ಮ ವಿದ್ಯಾಶ್ರೀ ಮೇಡಮ್ ಅವ್ರಿಗೆ ಗೌರವದಿಂದ ಸನ್ಮಾನಿಸಿದ್ರು. ಕಾರಣ ಏನು ಅಂತಂದ್ರೆ, ನಮ್ಮ ಗ್ರಾಮದ ಎಲ್ಲ ಜನ ಕೂಡ ಸಂತೋಷವಾಗಿ ನೆಮ್ಮದಿ ಇರ್ಬೇಕಾದ್ರೆ ಅಂತ ಅಧಿಕಾರಿಗಳು ಸಿಗ್ಬೇಕು. ನನ್ನ ಮಗ ಮತ್ತು ಸೊಸೆ ಕೂಡ ಅವ್ರ ಬ್ಯಾಚ್ಮೆಂಟ್ ಆಗಿ ಸಬ್ ಇನ್ಸ್ಪೆಕ್ಟರ್ಗಳ ಕೆಲಸ ಮಾಡ್ತಾ ಇದ್ದಾರೆ. ಅವರು ಇಂಥ ಒಬ್ಬ ಮಹಿಳೆ ಇಂಥ ಒಂದು ಅಧಿಕಾರ ಚೆನ್ನಾಗಿ ನಡೆಸ್ತಾ ಇದ್ದಾರೆ ಅಂದ್ರೆ ನಮ್ಮ ತಾಲೂಕಿಗೂ ಕೀರ್ತಿ ತರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಾವು ಕೂಡ ಅಷ್ಟೇ, ಗ್ರಾಮಸ್ಥರೆಲ್ಲರೂ ಕೂಡ ನಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ನಾಯಕರ ಜೊತೆ ಸೇರಿ ನಾವು ಕೂಡ ಸಂತೋಷವಾಗಿ ಹಬ್ಬನ ಆಚರಣೆ ಮಾಡೋಣ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನಾಲ್ಕು ಮಾತಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅದೇ ಇವರ ಅಜ್ಜಿಯವರ ಮನೆ ನಮ್ಮ ತವರು ಮನೆ ಆಗಿರೋದ್ರಿಂದ ಇವತ್ತಿಲ್ಲಿ ಬಂದು ಯಾವತ್ತಾಗ್ಲಿ ಅಲ್ಲಿ ನಮ್ಮ ಚಿಕ್ಕಂದಿನಿಂದಾನು ನಮ್ಮನ್ನು ನೋಡಿ ನಮಗೆ ಒಂದು ಮಾರ್ಗದರ್ಶನವನ್ನು ನೀಡಿದ್ದಾರೆ. ಅಂತವರಿಂದ ಎಲ್ಲ ಇವತ್ತು ಕಾರ್ಯಕ್ರಮಕ್ಕೆ ಬಂದು ನಮಗೆ ಒಂದು ಈ ಕಾರ್ಯಕ್ರಮ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಾನು ಒಂದೆರಡು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಗ್ರಾಮವನ್ನ ಈ 10 ವರ್ಷದಲ್ಲಿ ನಮ್ಮ ಗ್ರಾಮವನ್ನ ನಮ್ಮ ಕುಟುಂಬಕ್ಕೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನಮಗೆ ಅಧಿಕಾರ ಕೊಟ್ಟಿದ್ದೀರಾ, ಸದಾ ಚಿರಋಣಿಯಾಗಿರ್ತೇವೆ. ನಮ್ಮ ಉದ್ದೇಶ ಒಂದೇ, ಗ್ರಾಮವನ್ನ ಇನ್ನಷ್ಟು ಎತ್ತರಕ್ಕೆ ಅಭಿವೃದ್ಧಿ ಮಾಡಬೇಕು. ಅದ್ಯಾವುದೇ ಕೆಲಸ ಆಗಿರ್ಲಿ. ಈಗ ಮೊನ್ನೆ ತಾನೇ ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣವರ ಮಾರ್ಗದರ್ಶನದಲ್ಲಿ ಸಮೃದ್ಧಿ ಮಂಜುನಾಥ್ ಅವರ ಅನುದಾನದಲ್ಲಿ ಇವತ್ತು ನಮ್ಗೆ ಒಂದು ಗ್ರಾಂಟ್ ಅನ್ನು ಕೊಟ್ಟಿದ್ರು. ಒಂದು ಹಳೆ ಕಟ್ಟಡ, ಇಲ್ಲಿರೋ ಸುಮಾರು ಜನ ಅದೇ ಕಟ್ಟಡದಲ್ಲಿ ಓದಿರ್ತಾರೆ, ಅಂತ ಕಟ್ಟಡವನ್ನು ನಾವು ಅಭಿವೃದ್ಧಿಗೊಳಿಸಿದ್ದೇವೆ. ಅದೇ ಒಂದು ಪುರಾಣವಾದಂತಹ ಕಲ್ಯಾಣ ಇತ್ತು ನಮ್ಮೂರಲ್ಲಿ, ಅದನ್ನ ಅಭಿವೃದ್ಧಿಗೊಳಿಸಿದ್ದೇವೆ. ಅದೇ ರೀತಿ ನಮ್ಮೂರ್ ಕೋಟೆ ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ, ನೂರಾರು ವರ್ಷಗಳ ಇತಿಹಾಸ ಇತ್ತು. ಅಂತ ಒಂದು ಕೋಟೆಯನ್ನ ನಾವು ಅಭಿವೃದ್ಧಿ ಮಾಡಿದ್ದೇವೆ. ಸುಮಾರು ಕಡೆಯಿಂದ ಆಂಧ್ರದಿಂದ ಎಲ್ಲ ಬಂದು ಆ ಕೋಟೆಯನ್ನ ವೀಕ್ಷಣೆ ಮಾಡ್ಕೊಂಡು ಹೋಗಿ ನಮ್ಮೂರಿಗೆ ಹೆಮ್ಮೆ ಆದಂತಹ ವಿಷಯ ಆಗಿದೆ. ಅದೇ ರೀತಿ ಸುಮಾರು ರಸ್ತೆಗಳನ್ನ ಮಾಡಿದ್ದೇವೆ. ನಮ್ಮದು ಯಾವುದೇ ರೀತಿಯಾದಂತ ಸ್ವಲಾಭ ಅಂತ ನಾವು ಹೇಳೋದಕ್ಕೆ ಇಚ್ಛೆ ಪಡೋದಿಲ್ಲ. ಗ್ರಾಮದ ಅಭಿವೃದ್ಧಿಯೇ ನಮಗೆ ಮುಖ್ಯ. ಇನ್ನಷ್ಟು ಅಭಿವೃದ್ಧಿ ಮಾಡಲು ನಾವು ಸಿದ್ಧರಿದ್ದೇವೆ. ಇವತ್ತು ನಾವು ಏನೇ ಆಗ್ಲಿ ಗ್ರಾಮದ ಅಭಿವೃದ್ಧಿಯೇ ನಮ್ಮ ಉದ್ದೇಶ. ಗ್ರಾಮದ ರೈತರಿಗೆ ಒಂದು ಪಾಣಿ ಆಗಿರ್ಲಿ, ಏನೇ ಆಗಿರ್ಲಿ, ಗ್ರಾಮದ ಜನರಿಗೆ ಅನುವು ಮಾಡ್ಕೊಡ್ಬೇಕು. ನಮ್ಮ ನಾಗರಾಜಣ್ಣವ್ರು ಏನೇ ಒಂದು ಫೋನ್ ಕಾಲ್ಗೆ ಅಟೆಂಡ್ ಮಾಡಿ ಏನೇ ಕೆಲಸ ಇದ್ರು ನಮಗೆ ಮಾಡ್ಕೊಡ್ತಾರೆ. ಅಂತವ್ರು ಇದ್ದಾಗ ನಾವು ಯಾಕಂತ ಅವ್ರಿಗೆ ಇದ್ ಮಾಡ್ಬೇಕು ಅಂತ ಬಳಸ್ಕೊಳ್ಳೋಣ. ಅಧಿಕಾರದಲ್ಲಿದ್ದಾಗ ಸುಮಾರು ಕೆಲಸಗಳನ್ನ ಮಾಡ್ಕೊಟ್ಟಿದ್ದಾರೆ ಗ್ರಾಮಸ್ಥರಿಗೆ. ಈ ಕೆಲಸಗಳು ಮಾಡ್ಕೊಟ್ಟಿರುವಂತಹ ನಾಗರಾಜಣ್ಣವ್ರಿಗೆ, ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣ ಅವ್ರಿಗೆ ಎಲ್ರಿಗೂ ವಂದಿಸುತ್ತಾ, ಈ ಕಾರ್ಯಕ್ರಮದ ಎಲ್ಲ ಮುಖ್ಯಸ್ಥರಿಗೆ ವಂದಿಸುತ್ತಾ ನನ್ನ ಈ ನಾಲ್ಕು ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು. ಈ ಗ್ರಾಮಸ್ಥರ ಪರವಾಗಿ, ಎಲ್ಲರ ಪರವಾಗಿ ಜೋರಾಗಿ ಅವರಿಗೆ ನೀವು ಖುಷಿಯಿಂದ ಅವ್ರಿಗೆ
ಮುಖಂಡ ನಾಗಾರ್ಜುನ, ಮೆಂಬರ್ ಆದ ನಾಗಾರ್ಜುನ ಅವರಿಗೆ ಎಲ್ಲರ ಪರವಾಗಿ ಜೋರಾಗಿ ಚಪ್ಪಾಳೆಯೊಂದಿಗೆ ಸ್ವಾಗತ, ಸುಸ್ವಾಗತ, ಅದ್ಭುತವಾದ ಸ್ವಾಗತ. ಬಂಧುಗಳಾరా, ఈ రోజు ఈ ఆనందానికి కారణం ఎవరు? యంగ్ స్టార్ కేపీ ప్రభాకర్ అన్న. వాళ్ళకి జోరుగా ఒకసారి చప్పట్లు కొట్టాలి.
ಒಂದು ವ್ಯವಸ್ಥೆ ಕಾಪಾಡೋದ್ರಲ್ಲಿ ನಮ್ಮ ನಂಗಲಿ ಠಾಣೆಗೆ ದಕ್ಷ ಅಧಿಕಾರಿಯಾಗಿ ಬಂದಿರುವುದು ನಮಗೆಲ್ಲ ಒಂದು ಸಂತಸದ ವಿಷಯವಾಗಿದ್ದು, ಅವರು ಕೆಲವೇ ಕ್ಷಣಗಳಲ್ಲಿ ಈಗ ಸ್ಟೇಜ್ ಹತ್ತಿದ್ದಾರೆ. ಅವ್ರಿಗೂ ವಿಶೇಷ ಪ್ರಭಾಕರನ್ ಅವರಿಗೆ ವಿಶೇಷವಾದಂತಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮ ಭಾಗದಲ್ಲಿ ಯಾವುದೇ ಅಂತ ಕಾರ್ಯಕ್ರಮ ಇದ್ರೂ ಸಹಾಯ ಮಾಡಲು ಮೊದಲ ವ್ಯಕ್ತಿಯಾಗಿರುತ್ತಾರೆ. ಇವರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ವಿಶೇಷವಾದಂತಹ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ಈಗ ನಮ್ಮ JDS ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಶಿಕ್ಷಕರಾದಂತ ವೆಂಕಟಗಿರಿಯಪ್ಪ ಸಾರು, ಈ ಊರಿನ ಹಳ್ಳಿಯರು, ಅವರು ಬಂದಿದ್ದಾರೆ. ಅವ್ರಿಗೂ ವಿಶೇಷವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಈಗ ಅದೇ ರೀತಿ ನಮ್ಮ ಹೆಬ್ಬಣಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ TK Bhaskar ಅವರು ಬಂದಿದ್ದಾರೆ. ಅವ್ರಿಗೂ ನಮ್ಮ ನಿಮ್ಮೆಲ್ಲರ ಗ್ರಾಮಸ್ಥರ ಪರವಾಗಿ ವಿಶೇಷವಾದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಕಾರ್ಯಕ್ರಮಕ್ಕೆ ಭೋಗೇಶ್ ಅವರು ಬಂದಿದ್ದಾರೆ, ಆಲಂಗೂರ್ ಭೋಗೇಶ್ ಅವರು ಬಂದಿದ್ದಾರೆ. ಅವ್ರಿಗೂ ಆತ್ಮೀಯವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ಪ್ರದೀಪ್ ಅವರು JDS ಯುವ ಮುಖಂಡರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಭಾಗದ ಯುವ ನಾಯಕರು, ಗಾಂಧಿ ಗ್ರಾಮ ಪುರಸ್ಕಾರವನ್ನು ಪಡೆದಿರುವಂತಹ ಮಾದರಿ ಗ್ರಾಮ ಪಂಚಾಯತಿಯ ನಾಯಕರು ಕಾಡೇನಹಳ್ಳಿ KS Ashok ಗೌಡರು ಬಂದಿದ್ದಾರೆ. ಅವ್ರಿಗೂ ವಿಶೇಷವಾದಂತಹ ಸ್ವಾಗತವನ್ನ ಅದ್ದೂರಿಯಾಗಿ ಕೋರ್ತಾ ಇದ್ದೇವೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಹೆಬ್ಬಣಿ ಗ್ರಾಮ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷರಾದಂತಹ ರಾಘವೇಂದ್ರ ಅವರು ಬಂದಿದ್ದಾರೆ. ಅವ್ರಿಗೂ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನಮ್ಮ ವರದರಾಜಣ್ಣ ಅವರು ಬಂದಿದ್ದಾರೆ, ಪೆದ್ದೂರು ಗ್ರಾಮ ಪಂಚಾಯತಿ ಸದಸ್ಯರು, ಮುಷ್ಟೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಅವ್ರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ಇವತ್ತು ನಮ್ಮ ಗ್ರಾಮದ ಹಿರಿಯ ಮುಖಂಡರು ನಮ್ಮ ರಾಸ್ಮಲ್ಲಿ ವೆಂಕಟರಮಣಪ್ಪನವರು ಬಂದಿದ್ದಾರೆ. ಅವ್ರಿಗೂ ವಿಶೇಷವಾದಂತಹ ಒಂದು ಸ್ವಾಗತವನ್ನ ಇವತ್ತು ಕೋರ್ತಾ ಇದ್ದೇವೆ. ಅದೇ ರೀತಿ ಇವತ್ತು ನಮ್ಮ ಹೆಬ್ಬಣಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಶಾಂತಮ್ಮ ಶಂಕರಪ್ಪ ಅವರು ಬಂದಿದ್ದಾರೆ. ಅವ್ರಿಗೂ ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಗ್ರಾಮದಲ್ಲಿ CM ಅಂತ ಪ್ರಖ್ಯಾತಿ ಪಡೆದಿರುವಂತಹ ಕೋಲಾರ ನಾಗರಾಜಣ್ಣ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಹಿರಿಯರು, ಅವ್ರಿಗೂ ವಿಶೇಷವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಗೊಲ್ಲಳ್ಳಿ ಅಮರಣ್ಣ ಅವರು ಬಂದಿದ್ದಾರೆ, ಅವ್ರಿಗೆ ವಿಶೇಷವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ಕಾರ್ಯಕ್ರಮಕ್ಕೆ ಕಾಡೇನಹಳ್ಳಿಯಿಂದ ನಮ್ಮ ಮಾವನಾದಂತಹ ಮಂಜುನಾಥ್ ಅವರು ಬಂದಿದ್ದಾರೆ, ಅವ್ರಿಗೂ ವಿಶೇಷವಾದಂತಹ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ಹೆಬ್ಬಣಿ ಗ್ರಾಮದ ಮುನ್ರಾಜ್ ಅವರು ಬಂದಿದ್ದಾರೆ, ಅವ್ರಿಗೂ ವಿಶೇಷವಾದಂತಹ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಗ್ರಾಮದ ಜಗನ್ನಾಥಣ್ಣವರು ಬಂದಿದ್ದಾರೆ, ಅವ್ರಿಗೂ ಒಂದು ವಿಶೇಷವಾದಂತಹ ಕೋರ್ತಾ ಇದ್ದೇವೆ. ಇವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನಡೀತಿದೆ. ಅದೇ ರೀತಿ ಇರ್ಲ ಶಂಕರಣ್ಣ ಅವರು ಬಂದಿದ್ದಾರೆ, ನಮ್ಮ ಗ್ರಾಮದ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು, ಅವರು ನಿಷ್ಠಾವಂತರಾಗಿದ್ದಾರೆ, ಅವ್ರಿಗೂ ಒಂದು ಈ ಕಾರ್ಯಕ್ರಮದ ಪೂರ್ವವಾಗಿ ಕೋರ್ತಾ ಇದ್ದೀವಿ. ಅದೇ ರೀತಿ ಇವತ್ತು ನಮ್ಮ ಗ್ರಾಮಕ್ಕೆ ಇವತ್ತು ಇಷ್ಟೊಂದು ಸೇವೆ ಒದಗಿಸಿರುವಂತಹ ಒಂದು ವಿದ್ಯಾಶ್ರೀ ಮೇಡಮ್ ಅವರು ಕೋರ್ತಾ ಇದೀವಿ. ದಯವಿಟ್ಟು ವೇದಿಕೆಗೆ ಬನ್ನಿ ಮೇಡಮ್. ಬೇರೆ ಬೇರೆ ಊರುಗಳಲ್ಲಿ ಪ್ರಖ್ಯಾತಿ ಪಡೆದಿರುವಂತಹ ಮಿನಿ ಗದ್ದಾರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ನಮ್ಮ ತಂದೆಯವರು ಅಪ್ಪಯ್ಯನವರು ವೆಂಕಟರಮಣಪ್ಪ ಅವರು, ನಮ್ಮಪ್ಪ ಅವರು ಇದ್ದಾರೆ, ಅವ್ರಿಗೂ ನಾವು ಇದೇ ಗ್ರಾಮಸ್ಥರ ಪರವಾಗಿ ಎಲ್ಲರ ಪರವಾಗಿ ಒಂದು ಸ್ವಾಗತವನ್ನ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ಗೊಲ್ಲಹಳ್ಳಿಯಿಂದ ಶಂಕರ್ ಅಂತ ಬಂದಿದ್ದಾರೆ ಅವರು, ಮತ್ತೆ ನಾಗರಾಜ್ ಅಂತ ಬಂದಿದ್ದಾರೆ, ಅವರಿಬ್ಬರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ವಿದ್ಯಾಶ್ರೀ ಮೇಡಮ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಎಲ್ಲ ರಾಜಕೀಯ ಗುರುಗಳು ಕಾಡೇನಹಳ್ಳಿ ನಾಗರಾಜ್ ಅವರು ಬಂದಿದ್ದಾರೆ, ಅವರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ಅದ್ದೂರಿಯಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಮುಖಂಡರು, ನಮ್ಮ JDS ನ ಪ್ರಭಾವಿ ನಾಯಕರು, ಪಶ್ಚಿಮ ಕ್ಷೇತ್ರದ ಕೋಮಲ್ ನಿರ್ದೇಶಕರಾದ ಶ್ಯಾಮೇಗೌಡರು ವೇದಿಕೆಗೆ ಬರಬೇಕು ಅಂತ ಅಣ್ಣವ್ರ ಜೊತೆ ಹಾಗೆ ಸ್ವಾಗತವನ್ನ ಸ್ವೀಕರಿಸಬೇಕು ಅಂತ ಕೋರ್ತಾ ಇದೀವಿ. ಅದೇ ರೀತಿ ತಾಲೂಕ್ ಪಂಚಾಯತಿ JDS ನ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದಂತಹ ಶ್ರೀನಿವಾಸ್ ರೆಡ್ಡಿ ಅವರು ವೇದಿಕೆಗೆ ಬರಬೇಕು, ಸ್ವಾಗತವನ್ನ ಕೋರ್ಬೇಕು ಅಂತ ಸ್ವೀಕರಿಸಬೇಕು ಅಂತ ಕೋರ್ತಾ ಇದ್ದೇವೆ. ಭಾಗದ ಮುಖಂಡರು, ಕೆಬಿ ಟ್ರಾವೆಲ್ಸ್ ನ ಮಾಲೀಕರು, ಈ ಕಾರ್ಯಕ್ರಮದ ಆಯೋಜಕರು, ಜನಪ್ರಿಯ ನಾಯಕರು ಆದಂತಹ ಕೆಬಿ ಟ್ರಾವೆಲ್ಸ್ ಮಾಲೀಕರು ಪ್ರಭಾಕರನ್ ಅವರು ಈ ಅವ್ರ ಜೊತೆ ಸೇರ್ಬೇಕು ಅಂತ ಸ್ವಾಗತ ಕೋರ್ತಾ ಇದ್ದೀವಿ ಅವ್ರಿಗೂ.
అన్న ఇక్కడ కొంచెం జాగా వదిలేయాలి కొద్దిగా, అన్న కొద్దిగా ఇక్కడ.
ಶ್ರೀ, ಒಂದ್ ಸ್ವಲ್ಪ ಲೈಟ್ಸ್ ಸೈಡ್ಗೆ ಕವರ್ ಮಾಡಿ, ಡೈರೆಕ್ಷನ್ ಸ್ವಲ್ಪ, ಒಂದ್ ಸ್ವಲ್ಪ. ಹಾ ಸರ್, ಓಕೆ ಸರ್, ಓಕೆ. ಮತ್ತೊಂದು ಡಾನ್ಸ್ ಗೀತೆಯನ್ನ ಹಾಡ್ತಾ ಹಾಗೇನೆ ಕಾರ್ಯಕ್ರಮ ಬ್ಯಾಕ್ ಟು ಬ್ಯಾಕ್ ಅದ್ದೂರಿಯಾಗಿ ನೆರವೇರಿಸಿದ ಅಂತ ಹೇಳ್ತಾ, ಹಾಗೆ ಮಿತ್ರರೆಲ್ಲರೂ ಕೂಡ ಮತ್ತೊಮ್ಮೆ ದೂರಿ ಸ್ವಾಗತವನ್ನು ಬಯಸಿ ಆಗಮಿಸಬೇಕು ನಮ್ಮ ಡಾನ್ಸ್ ಕಲಾವಿದರು. ಜಲ್ದಿಗೆ ರಾಲೆ. Ready for song.